Hi hello friends, Veeresh Tumkur YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಕೇಕಿನ ರೆಸಿಪಿ ಮಾಡೋಕೆ ಹೋಗ್ತಿದ್ದೀವಿ, ಅದು ಓರಿಯೋ ಕೇಕ್. ಅದು ಮಾಡುವ ವಿಧಾನ ನೋಡೋಣ ಬನ್ನಿ. ಇಲ್ಲಿ ನಾನು ಓರಿಯೋ ಬಿಸ್ಕೆಟ್ ತಗೊಂಡು ಬಿಸ್ಕೆಟೇ ಬೇರೆ ಮತ್ತು ಕ್ರೀಮೇ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಆ ಬಿಸ್ಕೆಟ್ ಇರುತ್ತಲ್ಲ, ಆ ಬಿಸ್ಕೆಟ್ ನಾನು ಫುಲ್ ನುಣ್ಣಗೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಆ ಗ್ರ ಗ್ರೈಂಡರ್ ಇಲ್ಲ ಅಂತಂದ್ರೂ ನೀವು ಜಜ್ಕೊಂಡು ಇಟ್ಕೋಬೋದು. ನಾನು ಯಾಕೆ ನುಣ್ಣಗೆ ಮಾಡಿ ಇಟ್ಕೊಂಡೆ ಅಂದರೆ, ಗ್ರೈಂಡರ್ ತಗೊಂಡು ಅದು ಸ್ವಲ್ಪ ಮಿಕ್ಸಿ ನಾವೇನೋ ಜಜ್ಕೊಂಡ್ವಿ ಅಂತಂದರೆ ಸ್ವಲ್ಪ ಹಂಗಂಗೆ ಗಟ್ಟಿ ಗಟ್ಟಿ ಬಿಸ್ಕೆಟ್ ಹಂಗೆ ಬಂದಿರುತ್ತೆ. ಅದಕ್ಕೆ ನಂಗೆ ಜಜ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತು ಅದನ್ನೇ ಸ್ವಲ್ಪ ನಾನು ಬೇಸಿಕ್ ಬೇಕಿಂಗ್ ಸೋಡಾ ಹಾಕಿದೆ ಅದಕ್ಕೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಹಾಲು ಹಾಕಂತ ನಾನು ಮಿಕ್ಸ್ ಮಾಡ್ಕೊಂತ ಅದನ್ನು ಒಂಥರ ಗಟ್ಟಿ ಬ್ಯಾಟರ್ ಥರ ಆಗಬೇಕು, ಆ ಥರ ಅಲ್ಲಿ ತನಕ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಸ್ವಲ್ಪ ನನಗೆ ಹಾಲು ಕಮ್ಮಿ ಆಗ್ತದಿಂದ ನಾನು ಸೊ ಇನ್ನೂ ಸ್ವಲ್ಪ ಹಾಲು ಹಾಕಂತೀನಿ. ಈಗ ನೋಡಿ, ಹಾಲು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಇದರಿಂದ ಏನಾಗುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಮತ್ತೆ ಆವಾಗಲೇ ಎತ್ತಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಆವಾಗಲೇ ಇಟ್ಕೊಂಡ್ರು ನಾವು ಓರಿಯೋದ ಮಧ್ಯಕ್ಕಿರುವ ಕ್ರೀಮ್ನ ಇವಾಗ ಹಾಕೋಣ. ನೋಡಿ, ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಒಂಥರ ಕ್ರೀಮ್ ಥರ ಬೇಕು, ಆ ಥರ ಮಾಡ್ಕೊಳ್ಳಿ. ಈಗ ನೋಡಿ, ಚೆನ್ನಾಗಿ ಫುಲ್ಲು ಮೆತ್ತವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಂದು ಸ್ವಲ್ಪ ಹಾಲು ಕಮ್ಮಿ ಬಂದರೆ ಹಾಲು ಹಾಕೊಳ್ರಿ. ಒಂಥರ ಬ್ಯಾಟರ್ ಥರ ಆಗಬೇಕು, ಚೆನ್ನಾಗಿ ಆಗಬೇಕು, ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ಲು ನುಣ್ಣಗೆ ಎಷ್ಟು ಚೆನ್ನಾಗಿದೆ. ಇದನ್ನು ನೀವು ಇಲ್ಲೇ ಟೇಸ್ಟ್ ನೋಡ್ಬೋದು ಒಂದು ಸತಿ, ಎಷ್ಟು ಚೆನ್ನಾಗಿ ಚಾಕ್ಲೇಟಿ ಚಾಕ್ಲೇಟಿ ಆಗಿರುತ್ತಂತ. ಆಮೇಲೆ ಈ ಥರ ಬಾಣಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಮೀಡಿಯಮ್ ಫ್ಲೋದಲ್ಲಿ ಫ್ಲೇಮಲ್ಲಿ ಇಟ್ಕೊಂಡು ಬಾಣಲಿನ ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಥರದೊಂದು ಇಟ್ಕೊಂಡು ಅದನ್ನು ಮುಚ್ಚಿಟ್ಕೊಂಡ್ರಿ ಫ್ರೆಂಡ್ಸ್. ಅದೆಲ್ಲ ದಮ್ ದಮ್ ಬಿರಿಯಾನಿ ಅವೆಲ್ಲ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಥರ ದಮ್ಮೆಲ್ಲ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಬಂದಿರುತ್ತೆ. ಇವಾಗ ಒಂದು ಬೌಲಾಗೆ ನೀವೆಲ್ಲ ತುಪ್ಪ ಸೇರಿಸ್ಕೊಳ್ಳೋಣ, ಯಾಕಂದರೆ ಅದೆಲ್ಲ ಕೇಕು ಎಲ್ಲ ಕುಕ್ ಆದಮೇಲೆ ಮತ್ತೆ ಅಂಟ್ಕೊಂಬಿಡುತ್ತೆ ಬಟ್ಲಿಗೆ, ಅವಾಗ ಶೇಪ್ ಎಲ್ಲ ಚೆನ್ನಾಗಿ ಬರೋಲ್ಲ ಕೇಕಿಂದು. ಅದಕ್ಕೆ ಬೆಣ್ಣೆ ಹಚ್ಕೊಂಡು, ಇಲ್ಲಾಂದರೆ ಏನಾದರೂ ಗೀ ತುಪ್ಪ ಅವನ್ನೆಲ್ಲ ಹಚ್ಕೋಬೋದು ಫ್ರೆಂಡ್ಸ್. ನೀವು ಹಚ್ಕೊಂಡು ಅದಕ್ಕೆ ಸ್ವಲ್ಪ ಚಾಕ್ಲೇಟ್ ಹಾಕಿ ಈ ಥರ ಅದ್ರ ಮೇಲೆ ಸ್ಟ್ಯಾಂಡ್ ಮೇಲೆ ಇಟ್ಟು ಮುಚ್ಚಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇಟ್ಕೊಳ್ಳೋಣ ಫ್ರೆಂಡ್ಸ್. ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಕೊಳ್ಳಿ. ಈ ಥರ ನೀವು ಬೇಕಾದರೆ ಅದ್ರ ಮೇಲೆ ಇಟ್ಕೊಂಡ್ಲೂಬೋದು ಕಲ್ಲು. ನೋಡಿ ಫ್ರೆಂಡ್ಸ್, ನಮ್ಮ ಕೇಕ್ ಎಷ್ಟು ಚೆನ್ನಾಗಿದೆ. ಆಮೇಲೆ ಒಳಗಡೆ ಏನಾದರೂ ಚುಚ್ಚಿ ಮಾಡಿದಾಗೂ ಎಷ್ಟು ಚೆನ್ನಾಗಿ ಬರುತ್ತೆ, ಎಲ್ಲ ಸಾಫ್ಟಾಗಿದೆ. ಆಮೇಲೆ ಇಲ್ಲಿ ನಾನೊಂದು ಬಟ್ಲಿಗೆ ಚಾಕ್ಲೇಟ್ ಇಟ್ಕೊಂಡು ಚಾಕ್ಲೇಟ್ನ ಮೆಲ್ಟ್ ಮಾಡಿ, ನೀವು ಯಾರು ಚಾಕ್ಲೇಟ್ ತಗೋಬೋದು ಫ್ರೆಂಡ್ಸ್. ನಾನು ಡೈರಿ ಮಿಲ್ಕ್ ತಗೊಂಡಿದ್ದೆ, ನೀವು ಡೈರಿ ಮಿಲ್ಕ್ ಆದರೂ ಯಾವ್ದಾದ್ರು ಚಾಕ್ಲೇಟ್ ತಗೊಂಡು ಈ ಥರ ಮೇಲೆ ಹಾಕ್ಕೊಳ್ಳಿ. ಹಾಕೊಂಡ್ರೆ ಒಂಥರ ಚಾಕ್ಲೇಟಿಂದ ಬೇರೆ ಟೇಸ್ಟ್ ಬರುತ್ತೆ, ಭಾಳ ಚೆನ್ನಾಗಿ ಅನಿಸುತ್ತೆ ಇದು. ಆಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಇನ್ನೂ ಸ್ವಲ್ಪ ಸ್ವಲ್ಪ ಟೇಸ್ಟಿಗೋಸ್ಕರ ನಾನು ಓರಿಯೋ ಬಿಸ್ಕೆಟಿನ ಪುಡಿ ಸೇರಿಸ್ಕೊಂಡೆ ಮೇಲ್ಗಡೆ ಟೇಸ್ಟಿಗೆ. ನೀವು ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಲುಕ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನೋಡ್ತಿದ್ರೆ ಬಾಯಿಗೆಲ್ಲ ನೀರು ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿಂದರೆ ಆ ಓರಿಯೋನ ರುಚಿ ಮತ್ತು ಚಾಕ್ಲೇಟಿನ ರುಚಿ ಎಷ್ಟು ಟೇಸ್ಟಿಯಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಲುಕ್ಕು ಎಲ್ಲ ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಇದೆ ಒಳಗಡೆ ಕೇಕ್ ಕಟ್ ಆಗೋದು ಆದಾಗೂ. ನೋಡಿ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚ ಎಲ್ಲ ಖುಷಿ ಖುಷಿಯಾಗಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. So thank you for watching.